ಒಬ್ಬ ಶ್ರೇಷ್ಠ ದಾನ ಒಬ್ಬ ಕನಿಷ್ಠ ದಾನ ಒಬ್ಬ ಬಿಸಿಲಲಿ ಬಿಸಿಲರಿ ನೀರು ಕುಡಿದ್ರೂ ನೆಗಡಿ ಬಂದೈತಿ ಒಬ್ಬ ಸುಮ್ಮನ ಹಳ್ಳದ ನೀರು ಕುಡಿದ್ರೂ ಮಸ್ತ್ ರಾಮದಾನ ಒಬ್ಬನ ಮಗನ ಪಂಚಗಣಿ ಸ್ಕೂಲ್ ಸ್ಕೂಲ್ನಾಗ ಓದಿಸ್ತಾನ ಕ್ಯಾಟ್ ಇವ ಹಳ್ಳಿ ಹುಡುಗ ಸ್ಲಮ್ಮ ಹುಡುಗ ಒಂದು ಜೋಪಡು ಪಟ್ಟಿಯೊಳಗೆ ಇದ್ದು ಹುಡುಗ ಫಸ್ಟ್ ರ್ಯಾಂಕ್ ಬರುತ್ತಾನ ಇದು ಯಾವ ಕಾರಣದಿಂದ ಹಿಂಗಾಗ್ತೈತಿ ಈ ಶ್ರೇಷ್ಠ ಕನಿಷ್ಠತೆಗಳು ಯಾಕೆ ಭಾಳ ಜನ ಅನ್ನೋದಿಲ್ಲ ನಾವು ಎಷ್ಟು ಒಳ್ಳೆಯವರ ನಮಗ ಯಾಕೆ ಕಾಡ್ತೈತಿ ಕಾಡುವುದು ಏನು ಯಾಕೆ ಈ ವ್ಯತ್ಯಾಸಗಳು ಒಬ್ಬ ಶ್ರೇಷ್ಠ ಒಬ್ಬ ಕನಿಷ್ಠ ಒಬ್ಬ ಬಡವ ಒಬ್ಬ ಶ್ರೀಮಂತ ಒಬ್ಬ ರೋಗಿ ಒಬ್ಬ ನಿರೋಗಿ ಒಬ್ಬನಿಗೆ ಉಂಡ ಅನ್ನ ಆಗುವಲ್ದು ಒಬ್ಬನಿಗೆ ಉಣ್ಣಕ್ ಅನ್ನ ಸಿಗುವಲ್ದು ಈ ಜಗತ್ತಿನ ತಾರತಮ್ಯಗಳಿಗೆ ಕಾರಣ ಯಾರು ಮತ್ತೀ ದೇವರು ಈ ಜಗತ್ತನ್ನು ಸೃಷ್ಟಿ ಮಾಡ್ಯಾನಲ್ಲ ದೇವರ ಇದನ್ನೆಲ್ಲ ಮಾಡಿರ್ಬೇಕು ಮತ್ತ ದೇವರ ಇದನ್ನ ಮಾಡಿದ್ರ ಒಬ್ಬನಿಗೆ ಹೆಚ್ಚ ಒಬ್ಬನ ಕಡಿಮೆ ಒಬ್ಬನಿಗೆ ಬಡವ ಒಬ್ಬನಿಗೆ ಶ್ರೀಮಂತ ಮಾಡಿದ್ರ ಮತ್ತು ದೇವರಲ್ಲಿ ತಾರತಮ್ಯ ಮನೋಭಾವ ಬಂದಂಗಾಗ್ತಲ್ಲ ಹಂಗಿದ್ರ ದೇವರು ಅಂದ್ರೆ ಅವನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ ಇರಬೇಕಾಗಿತ್ತು ಮತ್ತೊಬ್ಬ ಶ್ರೀಮಂತ ಆಗ್ಯಾನ ಒಬ್ಬನಿಗೆ ದುಡಿದ್ರು ಕೈ ತುಂಬುವಲ್ದು ಹಿಂಗೆ ವ್ಯತ್ಯಾಸ ಆಗೈತಿ ಅಂದ ಮೇಲೆ ದೇವರಲ್ಲಿ ಏನೋ ವ್ಯತ್ಯಾಸ ಇರಬೇಕಲ್ಲ ಇರಬೇಕಲ್ಲಂಗಾದ್ರ ಮತ್ತ ದೇವರ ಕಾರಣನೇನಿದಕ್ಕೆಲ್ಲ ಜ್ಞಾನಿಗಳಂತಾರೆ ಈ ಬಡತನ ಸಿರಿತನ ಸುಖ ದುಃಖ ಮೇಲು ಕೀಳು ರೋಗ ನಿರೋಗ ಇದಕ್ಕೆಲ್ಲ ದೇವನು ಕಾರಣನಲ್ಲ ಈಶ್ವರ ಪರ್ಜನ್ಯವತ್ತ ದೃಷ್ಟಭ್ಯ ದೇವರು ಏನ ಹೆಂಗದಾನ ಅಂದ್ರೆ ಈಗ ನೀವು ಭೂಮಿಯೊಳಗ ಗೋಧಿ ಬಿತ್ತೀರಿ ಜೋಳ ಬಿತ್ತೀರಿ ಹೆಸರು ಬಿತ್ತೀರಿ ಅಲಸಂದಿ ಬಿತ್ತೀರಿ ಮಳಿ ಮಾತ್ರ ಗೋಧಿಗೆ ಅಲಸಂದಿಗೆ ಜೋಳಕ್ಕೆ ಬೇರೆ ಬೇರೆ ಮಳೆ ಆಗಿಲ್ಲ ಮಳಿ ಎಲ್ಲ ಕಾಳುಗಳಿಗೆ ಒಂದೇ ಆಗೈತಿ ಆದ್ರೆ ಮಳಿ ಒಂದೇ ಆಗಿದ್ದು ಜೋಳ ಬಿತ್ತಿದ್ರೆ ಜೋಳದಂಗ ಬಂದೈತಿ ಗೋಧಿ ಬಿತ್ತಿದ್ರೆ ಗೋಧಿ ಹಂಗೆ ಬಂದೈತಿ ನೀವು ಶೇಂಗಾ ಬಿತ್ತಿದ್ರೆ ಶೇಂಗಾದಂಗ ಬಂದೈತಿ ಮತ್ತು ಮಳಿ ಒಂದ ಆಗಿದ್ಮೇಲೆ ಅಷ್ಟು ಒಂದ ಟೈಪ್ ಕಾಳು ಬರಬೇಕಾಗಿತ್ತಲ್ಲ ಹಂಗಿದ್ರ ಮಳಿ ಒಂದೇ ಆಗಿದ್ರು ಕಾಳು ಯಾಕೆ ಭಿನ್ನಾತು ಅಂದ್ರೆ ಮಳೆಯೊಳಗ ದೋಷ ಇಲ್ಲ ಅದು ಇಲ್ಲ ಕಾಳಗಳ ಅಂತರ್ಯದೊಳಗೆ ಯಾವ ಶಕ್ತಿ ಐತಿ ಆ ಕಾಳ ಆ ಶಕ್ತಿಯನ್ನು ತೊಗಂಬಂದಿರತೈತಿ ಅಷ್ಟೇ ದೇವರು ಮಳಿ ಇದ್ದಂಗವಾ ಅಷ್ಟೇ ಈಶ್ವರ ಪರ್ಜನ್ಯವತ್ತ ದೃಷ್ಟವ್ಯ ಕಾಳಿನೊಳಗೈತಿ ಐತಿ ಕಾಳಿನೊಳಗೆ ಶೇಂಗದ ರೂಪ ಆಂತರ್ಯದಲ್ಲಿ ವಾಸನ ಕುಂತಂಗ್ ಕುಂತೈತಲ್ಲ ಅದು ತಗೊಂಡು ಬಂದೈತೆ ಮೇಲೆ ದೇವರು ಸುಮ್ಮನೆ ಅವ ಕೆಟಲೆಟಿಕ್ ಏಜೆಂಟ್ ಅಂತ ಕರೀತಾರೆ ಫಿಸಿಕ್ಸ್ ಒಂದು ಶಬ್ದ ಇದು ಕೆಟಲೆಟಿಕ್ ಏಜೆಂಟ್ ಅಂದ್ರೆ ಈ ನೀರಿದೆ ನೋಡಿ ನೀರು ನೀರು ಎರಡು ವಸ್ತುಗಳು ಕೂಡಿ ಆಗ್ತಾವ ಎಚ್ ಟು ಓ ಅಂತ ಕರೀತಾರ ಎರಡು ಪ್ರಮಾಣ ಹೈಡ್ರೋಜನ್ನು ಒಂದು ಪ್ರಮಾಣದ ಆಮ್ಲಜನಕ ಅಂದ್ರೆ ಜಲಜನಕ ಆಮ್ಲಜನಕ ಕೂಡಿ ನೀರಾತು ಆದರೆ ಬರೇ ಜಲಜನಕ ಆಮ್ಲಜನಕ ಎರಡೂ ಕೂಡಿ ನೀರಾಗುವುದಿಲ್ಲ ಜಲಜನಕ ಆಮ್ಲಜನಕ ಎರಡು ಕೂಡಿ ನೀರಾಗಬೇಕಾದ್ರೆ ಸೂರ್ಯನ ಬೆಳಕಬೇಕು ಸೂರ್ಯನ ಬೆಳಕಿದ್ರೆ ಜಲಜನಕ ಆಮ್ಲಜನಕ ಕೂಡಿ ನೀರಾಗ್ತಾವ ಇರದೇ ಇದ್ರೆ ಆಗುವುದಿಲ್ಲ ಆಮ್ಲಜನಕ ಜಲಜನಕ ಎರಡು ಕೂಡಿ ನೀರು ಸೂರ್ಯನ ಬೆಳಕ ಬೇಕು ಮತ್ತೆ ಆಮ್ಲಜನಕ ಜಲಜನಕ ಒಡೆದ್ ನೋಡ್ರಿ ಬೆಳಕಿಲ್ಲ ಮತ್ತು ಅವ ಇರಲಾರ್ದೆ ನೀರಾಗುವುದಿಲ್ಲ ಇದು ದೇವನ ವೈಶಿಷ್ಟ್ಯ ಇದು ಅಷ್ಟೇ ಇದು ಬೆಳಕಿರಲಾರ್ದೆ ನೀರು ಇದು ಒಡೆದು ನೋಡಿದ್ರೆ ಬೆಳಕಿಲ್ಲ ಹಾಗೆ ಅವ ಏಜೆಂಟ್ ಇದ್ದಂಗೆ ದೇವರು ದೇವರು ಬೆಳಕಿದ್ದಂಗೆ ಅಷ್ಟೆ ಈಗ ನೀವು ಬೆಳಕಿನೊಳಗೆ ಓದಬಹುದು ಒಬ್ಬ ಬರಿಬಹುದು ಒಬ್ಬವನು ಕಪಾಳ ಕೊಡಿಬಹುದು ಬೆಳಕಿನ ದೋಷ ಅಲ್ಲ ಮಾಡುವವನ ಮೇಲೆ ನಿರ್ಭರ ಅಷ್ಟೇ ದೇವರನ್ನು ಸುಮ್ಮನೆ ಬೆಳಕು ನೋಡಿದಂಗೆ ನೋಡಬೇಕಷ್ಟೇ ಅವನಿಗೆ ಸನ್ನಿಧಾನ ಕರ್ತೃತ್ವ ದೇವರಿಗೆ ಹೌದ್ರಿ ಮತ್ತು ದೇವರು ಇಲ್ಲಂತ ನೀವು ಕಾರಣ ಅಲ್ಲ ಅಂತೀರಿ ಮತ್ತೆ ನಮಗೆ ನೋಡಿದ್ರೆ ಒಬ್ಬನಿಗೆ ಸುಖ ಆಗೈತಿ ಒಬ್ಬನಿಗೆ ದುಃಖ ಆಗೈತಿ ಒಬ್ಬನಿಗೆ ಚಲೋ ಆಗೈತಿ ಒಬ್ಬನಿಗೆ ಕೆಟ್ಟ ಆಗೈತಿ ಇದಕ್ಕೆ ಏನಾದರೂ ಕಾರಣ ಇರಬೇಕಲ್ಲ ಯಾವ ಕಾರಣದಿಂದ ಹಿಂಗಾತು ಇವು ನೋಡಿ ರಾಮಕೃಷ್ಣ ಪರಮಹಂಸರಿದ್ರು ರಾಮಕೃಷ್ಣ ಪರಮಹಂಸರು ನರೇಂದ್ರ ನನ್ನ ಮುಟ್ಲಿಲ್ಲ ಸುಮ್ನ ಹಿಂಗ ನೋಡಿದ್ರೆ ವಿವೇಕಾನಂದ ನಿರ್ಮಾಣ ಆಗಿತ್ತ ಅಂಥ ರಾಮಕೃಷ್ಣ ಪರಮಹಂಸರು ಕಾಳಿ ದಕ್ಷಿಣೇಶ್ವರದ ಕಾಳಿಯನ್ನ ಪರಮಹಂಸರು ಪೂಜಿಸಿ ಹೊರಗೆ ಬಂದ್ರ ಕಲ್ಲಿನ ಮೂರ್ತಿ ಕಾಳಿ ರಾಮಕೃಷ್ಣ ಪರಮಹಂಸರು ಹಿಂಗ ಪೂಜಿಸಿ ಹೊರಗೆ ಬರುವಾಗ ಆ ಕಲ್ಲಿನ ಕಾಳಿಯ ಮೂರ್ತಿ ಕೈ ಕೈದ್ರ ಕಲ್ಲಿನ ಮೂರ್ತಿಯೊಳಗ ಬಿಸಿ ಬಿಸಿ ಉಸಿರು ಇದು ರಾಮಕೃಷ್ಣ ಪರಮಹಂಸರು ಅಂಥವ್ರಿಗೆ ಕ್ಯಾನ್ಸರ್ ಆಯ್ತು ಇದಕ್ಕೆ ಕಾರಣ ಹಂಗಿದ್ರೆ ಅಂಥವ್ರಿಗೆ ಕಲ್ಲಿನೊಳಗ ದೇವಿ ಪ್ರತ್ಯಕ್ಷ ಆಗಿದ್ಲ ಅವ್ರಿಗೆ ಅಂಥವ್ರಿಗೆ ಕ್ಯಾನ್ಸರ್ ಆತಲ್ಲ ಮತ್ತದ ಕಾರಣ ಯಾರ ಹಾಂತ್ರ ಏನು ತಪ್ಪು ಮಾಡ್ಯಾರ ಜೀವನದೊಳಗೆ ಪ್ರತಿನಿತ್ಯ ಬರೇ ತಪಸ್ಸ ಕಣ್ಣು ತೆಗೆದ್ರು ತಪಸ್ಸ ಕಣ್ಣು ಮುಚ್ಚಿದ್ರೆ ತಪಸ್ಸ ಅಂಥವ್ರಿಗೆ ಕ್ಯಾನ್ಸರ್ ಆತಲ್ಲ ಮತ್ತ ಏನು ಹಿಂದ ಯುದ್ಧ ನಡೀತು ಕುರುಕ್ಷೇತ್ರ ಯುದ್ಧ ಆ ಪ್ರದೇಶ ಹೆಂಗಿತ್ತು ಅಂದ್ರೆ ಧರ್ಮ ಕ್ಷೇತ್ರ ಕುರುಕ್ಷೇತ್ರ ಆ ಕ್ಷೇತ್ರ ಬರೆಯಲ್ಲ ಋಷಿಗಳು ತಪಸ್ಸು ಮಾಡಿದ್ರು ಯಜ್ಞ ಯಾಗಗಳನ್ನು ಮಾಡಿದ್ರು ದಾನ ಧರ್ಮಗಳನ್ನ ಮಾಡಿದ್ರು ಅಂಥ ಸ್ಥಳದೊಳಗ ಹದಿನೆಂಟೇ ದಿವಸದೊಳಗ ಹದಿನೆಂಟು ಅಕ್ಷಯ ಹಿಣಿ ಸೇನೆ ಮರಣ ಹೊಂತಲ್ಲಿ ಯಾವ ಸ್ಥಳದೊಳಗ ಜೀವ ಜಂತುಗಳು ಬದುಕಾಕೆ ಬರ್ತಿದ್ದೋ ಅಲ್ಲಿ ಹೆಣಗಳ ರಾಸಿ ಬಿದ್ದಿತ್ತಲ್ಲ ಇದಕ್ಕೆಲ್ಲ ಯಾರ ಕಾರಣ ಇದು ಯಾವ ಕಾರಣದಿಂದ ಇದು ಕಟ್ಟಸ್ತು ಏನು ಸತ್ಯ ಹರಿಶ್ಚಂದ್ರ ಸತ್ಯ ಹರಿಶ್ಚಂದ್ರ ಸುಮ್ನ ಹಿಂಗೆ ಊರಾಗ ಹೋದ್ರ ಊರಿನ ಜನ ಅಂತಿದ್ರಂತ ಪುರದ ಪುಣ್ಯಂ ಪುರುಷ ರೂಪಿಂದೆ ಹೋಗುತ್ತಿದೆ ಪಡವಿ ಹರಿಶ್ಚಂದ್ರ ಊರು ಬಿಟ್ಟ ಹೊಂಟ್ರ ಊರಿನ ಪುಣ್ಯನ ಹರಿಶ್ಚಂದ್ರನ ರೂಪದಲ್ಲಿ ಹೊಂಟಂಗ ಜನರಿಗೆ ಅನಸ್ತಿಂತ ಹಂತ ಹರಿಶ್ಚಂದ್ರ ಹಂತ ಸತ್ಯ ಹರಿಶ್ಚಂದ್ರ ಮಹಾರಾಜನಿಗೆ ಸುಡುಗಾಡು ಕಾಯುವ ಪ್ರಸಂಗ ಬಂತು ತನ ಸ್ವತಃ ತನ್ನ ಮಗ ಲೋಹಿತಾಶ್ವನನ್ನ ಹೆಂಡತಿ ಹಿಡ್ಕೊಂಡು ಬಂದ್ರ ಸುಡಾಕ ಬಿಡ್ಲಾರ್ದಷ್ಟು ಕಠಿಣ ಕಾಲ ಬಂತು ತಾರಾಮತಿ ಚಂದ್ರಮತಿ ಅತ್ಲು ಕರದ್ಲು ದುಡ್ಡಿಲ್ಲ ನನ್ನ ಹತ್ರ ಮಗನಿಗೆ ಶವ ಸುಡ್ಲಿಕ್ಕೆ ಕೊಡಾಕ ಅಂದ್ರೆ ನಿನ್ನ ಕೊಳ್ಳಳ ಕಟ್ಕೊಂಡಿದ್ದ ತಾಳಿ ಕೊಡು ಅಂದ್ರೆ ನಿನ್ನ ಮಗನಿಗೆ ಸುಡಾಕಿ ಬಿಡ್ತೀನಂತ ಗಂಡ ಕೇಳುವ ಪ್ರಸಂಗ ಬಂತಲ್ಲ ಇದಕ್ಕೆಲ್ಲ ಕಾರಣ ಯಾರು ಹೇಳಿ ಯಾವ ಕಾರಣದಿಂದ ಇದು ನಡೀತು ಮತ್ತು ಚಂದ್ರಮತಿನ ಕಟ್ಕೊಂಡವ್ರ ಅಂಥ ತಿಳುವಳಿಕೆ ಸ್ಥೆಣಮಗಳಕ್ಕೆ ಚಂದ್ರಮತಿನ ಕಟ್ಕೊಂಡವ್ರ ಪರಿಸ್ಥಿತಿನ ಹಿಂಗಾದ್ರೆ ಮತ್ತು ಚಂದ್ರಮತಿ ನಮ್ಮ ತಾರಾಮತಿ ಬಾರಾಮತಿ ಕಟ್ಕೊಂಡವ್ರ ಪರಿಸ್ಥಿತಿ ಏನಾಗಬೇಡ ನಿಮ್ಮದು ಇವು ಒಂದು ಮತಿ ಎಲ್ಲ ಬಾರಾಮತಿ ಅವು ಪರಿಸ್ಥಿತಿ ಆಗಬೇಡ ಇದಕ್ಕೆಲ್ಲ ಕಾರಣ ಯಾರು ಸುಖಸ್ಯ ದುಃಖಸ್ಯ ನಕೋಪಿ ತಾತ ಯಾವ ಕಾರಣದಿಂದ ಇದು ಘಟಸ್ಥ ಈ ಜಗತ್ತಿನೊಳಗೆ ನಾವಂತೀವಿ ನಮಗ್ಯಾಕಿಷ್ಟು ಅಪ್ಪ ಅಲ್ಲ ಸತ್ಯ ಹರಿಶ್ಚಂದ್ರನ ಪರಿಸ್ಥಿತಿಯೇ ಹಿಂಗಾದಾಗ ರಾಮಕೃಷ್ಣ ಪರಮಹಂಸರ ಪರಿಸ್ಥಿತಿಯೇ ಹಿಂಗಾದಾಗ ರಮಣ ಮಹರ್ಷಿಗಳಂಥವ್ರು ಎಂಥವ್ರು ರಮಣ ಮಹರ್ಷಿಗಳಂದ್ರೆ ವಿದೇಶದ ಜನ ಅವ್ರು ನೋಡಾಕ ಬರ್ತಿದ್ರು ಯಾಕಂದ್ರೆ ನಾವು ದೇವರನ್ನು ನೋಡಿಲ್ಲ ದೇವರು ಹೆಂಗದಾರಂದ್ರೆ ರಮಣ ಮಹರ್ಷಿಗಳ ರೂಪದಲ್ಲಿ ರಮಣ ಮಹರ್ಷಿಗಳಿಗೆ ಕ್ಯಾನ್ಸರ್ ಆಯ್ತು ಅವರಿಗೆ ಹುಳ ಎಲ್ಲ ಮೈ ತುಂಬ ಅಂತ ಹುಳ ಕೆಳಗೆ ಬೆಳಿತು ಕೆಳಗೆ ಬಿದ್ದಾಗ ಅವನ್ನೆಲ್ಲ ಕೆಳಗೆ ಬಿದ್ದು ಹುಳ ತಗೊಂಡು ಮತ್ತೆ ಮೈಯಾಗ ಹಾಕೊಂಡು ಅರ್ಬಿ ಸುತ್ತಿದ್ರಂತ ಅವ್ರು ಸುತ್ತದ್ರ ಸೇವಕರಂತಿದ್ರಂತ ಹಾಂಗ ಮಾಡಬೇಡ್ರಿ ನಿಮಗೆ ತೋರಿಸ್ತೀವಿ ನಾವು ದವಾಖಾನೆಗೆ ಕೆಳಗೆ ಬಿದ್ದು ಹುಳ ಮೈಯಾಗ ಹಾಕೊಂಡು ಕಟ್ಕೋಬೇಡ್ರಿ ಅಂದ್ರ ರಮಣರಂತಿದ್ರಂತ್ರ ಈ ಜೀವ ಸತ್ತ ಮೇಲೆ ಮಣ್ಣಲ್ಲಿ ಮಣ್ಣಾಗಿ ಹೋಗಿ ಬಿಡ್ತೈತಿ ಕೊನೆಗೆ ಇದ್ದಾಗ ಅವಿಷ್ಟು ಹುಳಾರತ್ತೆಂದು ಸಂತೋಷ ಪಡ್ಲು ಅಂತ ರಮಣರಂತಿದ್ದಂತೆ ರಮಣ ಮಹರ್ಷಿಗಳಂಥವ್ರಿಗೆ ಕ್ಯಾನ್ಸರ್ ಆಯಿತು ಹಾಗಿದ್ರೆ ಯಾವ ಕಾರಣದಿಂದ ಈ ಒಮ್ಮೆ ಸುಖದ ಭೋಗ ಒಮ್ಮೆ ದುಃಖದ ಭೋಗಗಳು ಬರ್ತಾವಲ್ಲ ಯಾವ ಕಾರಣದಿಂದ ಇದು ಘಟಿಸ್ತಾ ಇತ್ತು ಯಾರು ಕಾರಣ ಇದು ಸುಖಸ್ಯ ದುಃಖಸ್ಯ ನ ಕೋಪಿದಾತು ಈ ಸುಖ ದುಃಖಗಳದವಲ್ಲ ಇದಕ್ಕೆ ಯಾರು ಕಾರಣರು ಸುಖಿದಾತಿ ಪರೋ ದೇ ಇಬುರೇಶ ಅಹಂ ಕರೋಮಿತಿ ವೃತಾಭಿಮಾನ ಸ್ವಕರ್ಮ ಸೂತ್ರೇಣ ಗ್ರಥಿತ ಹಿ ಲೋಕಃ ಮನುಷ್ಯನೇ ನಿನ್ನ ಸುಖ ದುಃಖಗಳಿಗೆ ನಿನ್ನ ಸ್ವಮ್ಮೆ ಜೀವನದಲ್ಲಿ ಸುಖದ ಭೋಗ ಬಂದೈತಿ ಒಮ್ಮೆ ದುಃಖದ ಭೋಗ ಬಂದೈತಲ್ಲ ನಿನ್ನ ಸುಖ ದುಃಖ ಬಡತನ ಶ್ರೀಮಂತಿಕೆ ನೋವು ನರಳುವಿಕೆಗೆ ಏನಾದರೂ ಕಾರಣ ಇದ್ರ ನೀನು ಮಾಡಿದ ಕರ್ಮದ ಫಲವೇ ಅದಕ್ಕೆ ಕಾರಣ ಮತ್ತೇನು ಅಲ್ಲ ನಿನಗ ಸುಖ ಬಂದಿದ್ರ ನೀ ಮಾಡಿದ ಪುಣ್ಯದ ಪುಣ್ಯ ಕರ್ಮದ ಫಲ ಅಂತ ತಿಳ್ಕೋ ನಿನ್ನ ಜೀವನದೊಳಗೆ ದುಃಖ ಬಂದಿದ್ರ ನೀನು ಮಾಡಿದ ಪಾಪ ಕರ್ಮದ ಫಲ ತಿಳ್ಕೋ ನಿನಗ ಸುಖ ಬಂದಿದ್ರ ಪುಣ್ಯ ಕರ್ಮದ ಫಲ ದುಃಖ ಬಂದಿದ್ರ ಪಾಪ ಕರ್ಮದ ಫಲ ಈ ಜಗತ್ತು ಸ್ವಕರ್ಮ ಸೂತ್ರೇಣ ಗ್ರಥಿತೋ ಈ ಲೋಕ ನಿನ್ನ ಕರ್ಮದ ಮೇಲೆ ಇದು ಡಿಪೆಂಡ್ ಐತಪ್ಪ ಇದು ಅಷ್ಟೇ ನಾವು ಕೆಟ್ಟ ಕರ್ಮಗಳನ್ನು ಮಾಡಿ ಚೊಲೋ ಫಲ ಸಿಗೋ ಅಂದ್ರೆ ಸಿಗುವುದಿಲ್ಲ ಈ ಜಗತ್ತಿನ ಇಲ್ಲ ನಾ ಛಲೋ ಕರ್ಮ ಮಾಡಿ ಕೆಟ್ಟದ್ದು ಸಿಗೋದಿಲ್ಲ ನೀ ಏನು ಕರ್ಮ ಮಾಡಿ ಅದೇ ಫಲ ಸಿಗುತ್ತೆ